ಮೌನೇಶ್ ಅಂತ, ಆಮೇಲೆ ನಾಯಕ ನಟಿ ನಮ್ಮ ಅನನ್ಯ ಅಂತ.
Ananya.
ಈ ಟೀಮು ಪ್ರಮೋಷನ್ಗೆ ಗದಗಿಗೆ ಬಂದಿದ್ವಿ. ಯಾಕಂದ್ರೆ ಈ ಸಬ್ಜೆಕ್ಟ್ ಇರೋದು ನಾರ್ತ್ ಕರ್ನಾಟಕ ಸ್ಲ್ಯಾಂಗ್ ಇದೆ, ಅಂದ್ರೆ ಉತ್ತರ ಕರ್ನಾಟಕ ಭಾಷೆ ಐತಿ. ಆ ಕಾರಣಕ್ಕೆ ನಾವು ಗದಗ ಆಲ್ಮೋಸ್ಟ್ ನಾವು ಎಲ್ಲ ಕಾಲೇಜ್ ಅಡ್ಡಾಡಿ ಬಂದೀವಿ. ಹಾಗಾಗಿ ಈ ಕಲ್ತು ಜಾಸ್ತಿ ಐತೆ ಅಂತ ಗೊತ್ತಾಯ್ತು. ಹೆಂಗಂತಂದ್ರೆ ನೀವು ಒಬ್ರಿಗೆ ಹೇಳಿದ್ರೆ ಇನ್ನೊಬ್ರು ಮತ್ತೊಬ್ರಿಗೆ ಹೇಳ್ತಾರೆ, ಇಷ್ಟು ಜನ ಸಾಕು. ಹಾಗಾಗಿ ಪ್ರಮೋಷನ್ ಮಾಡಕ್ಕೆ ಬಂದೀವಿ. ಸರ್ ಮಾತಾಡ್ತಾರೆ.
ನಮಸ್ಕಾರ, ನನ್ನ ಹೆಸರು ಭೀಮರಾವ್ ಅಂತ, ಹೆಬ್ಬುಲಿ ಕಟ್ ನಿರ್ದೇಶಕ ಮತ್ತು ನಿರ್ಮಾಪಕ ಕೂಡ. ಈ ಸಿನಿಮಾ ಏನಂದರೆ ಈ ಉತ್ತರ ಕರ್ನಾಟಕ ಡೈಲೆಕ್ಟ್ ಇರುವ ಒಂದು ಸಿನಿಮಾ ಇದು. ಸೊ ಅಂದರೆ ನಮ್ಮ ಭಾಷೆಯನ್ನು ಬೇರೆ, ಅಂದರೆ ಬೆಂಗಳೂರು ಸೈಡವ್ರು ಹೆಂಗೆ ಮಾಡ್ತಾರೆ ಅಂದರೆ ಅದನ್ನು ತುಂಬ ಕಾಮಿಕ್ಕಾಗಿ ಯೂಸ್ ಮಾಡ್ತಾರೆ. ಅಂದರೆ ಕಾಮಿಕ್ ಆಗಿ ಯೂಸ್ ಮಾಡ್ತಾರೆ ಇನ್ the sense ಅದನ್ನು ತುಂಬ, ಅಂದರೆ ಆ ಭಾಷೆ ಗೊತ್ತಿಲ್ಲದೇ ಏನೇನೋ ಬಳಕೆ ಮಾಡ್ತಾರೆ. ನಾವು ಪಕ್ಕಾ ಈ ಡೈಲೆಕ್ಟ್ನ ಯಾವ ಥರ ನಮ್ಮ ಕರ್ನಾಟಕದಲ್ಲಿ ಸಣ್ಣ ಸಣ್ಣ ಮಕ್ಕಳು ಕೂಡ ಅದನ್ನು ಹಾಡ್ಸೋ ಒಂದು ಆ ಟ್ರೆಂಡ್ ಶುರುವಾಗಿತ್ತು. ಆ ಇನ್ಸ್ಪಿರೇಷನ್, ಆ ಮೂಮೆಂಟ್ ಇನ್ಸ್ಪಿರೇಷನಲ್ ಆಗಿ ಈ ಸಿನಿಮಾ ಮಾಡಿರೋದು. ಇದು ಕಾಮಿಡಿ ಸಿನಿಮಾ ಆ್ಯಕ್ಚುಲಿ. ಸೊ ಒಬ್ಬ ಹುಡುಗ ಹುಡುಗಿಗೆ ಸುದೀಪ್ ಹೇರ್ ಕಟ್ ಅಂದ್ರೆ ತುಂಬ ಇಷ್ಟ. ಅದೇ ಹೆಬ್ಬುಲಿ ಕಟ್ ಹೇರ್ ಕಟ್ ಅಂದರೆ ಹೆಬ್ಬುಲಿ ಸಿನಿಮಾದ ಹೇರ್ ಕಟ್. Then ನಿಮಗೆ ಎಲ್ಲ ಆಡಿಯನ್ಸ್ಗೆ ಇಷ್ಟ ಆಗೋ ಥರ ಎಲ್ಲ ಹೇಳಿದ್ವಿ. ಇದನ್ನು ಮೆಚ್ಕೊಂಡಿರ್ತಕ್ಕಂಥ ನೀನಾದಂ ಸತೀಶ್ ಅವರು, ಡಾಲಿ ಧನಂಜಯ್ ಅವರು, ನವೀನ್ ಶಂಕರ್ ಅವರು ಇದನ್ನು ತುಂಬ ಮೆಚ್ಕೊಂಡು ಈ ಸಿನಿಮಾದ ಬಗ್ಗೆ ತುಂಬ ಒಳ್ಳೆ ಮಾತುಗಳನ್ನ ಆಡಿದ್ದಾರೆ. ಜೊತೆಗೆ ಈ ಸಿನಿಮಾನ ನೀನಾದಂ ಸತೀಶ್ ಅವರು ಪ್ರೆಸೆಂಟ್ ಮಾಡ್ತಿರೋದ್ರಿಂದ, ಅಂದರೆ ಅವರು ಒಪ್ಕೊಂಡು ಇದನ್ನು ಪ್ರಮೋಟ್ ಮಾಡ್ತಿದ್ದಾರೆ. ಈ ಸಿನಿಮಾದಿಂದ ನಾನಿರಲಿಲ್ಲ ಮತ್ತೆ ಯಾರು ಇರಬೇಕು ಅನ್ನೋ ಒಂದು ಮಾತುಗಳನ್ನ ಆಡಿ ಇದನ್ನು ನೀಟಾಗಿ ಅವ್ರು ಪ್ರಮೋಟ್ ಮಾಡ್ಕೊಡ್ತಿದ್ದಾರೆ, ಅವರೇ ರಿಲೀಸ್ ಮಾಡ್ತಿದ್ದಾರೆ. ಮೇ 23ರಲ್ಲಿ ಇದು ರಾಜ್ಯದಾದ್ಯಂತ ರಿಲೀಸ್ ಆಗ್ತಿದೆ. ಮತ್ತು ಮೇ 13ಗೆ ನಮ್ಮದು ಒಂದು ಟ್ರೈಲರ್ ಈವೆಂಟ್ ಇದೆ ಬೆಂಗಳೂರಲ್ಲಿ. ಅದು ಫಂಡಿಂಗ್ ಮಾಡಿ ಆ ಥರದ ಪ್ರಮೋಷನ್ಸ್ ಮಾಡೋಕ್ಕೆ ನಮ್ಮ ಹತ್ರ ಆ ಥರದ ಬಜೆಟ್ ಇಲ್ಲ. ಆ ಕಾರಣಕ್ಕೋಸ್ಕರ ಕಾಲೇಜ್ಗಳಿಗೆ ವಿಸಿಟ್ ಕೊಟ್ಟು ನಿಮ್ಮ ಮೂಲಕ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಮೋಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ವಿ. ದಯವಿಟ್ಟು ಈ ಸಿನಿಮಾದ ಎಲ್ಲ ಒಂದೆರಡು ಗ್ಲಿಮ್ಸ್ಗಳು ಸತೀಶ್ ಪಿಕ್ಚರ್ ಹೌಸಲ್ಲಿದೆ ಯೂಟ್ಯೂಬ್ ಚಾನಲಲ್ಲಿ.
ನೀವು ಎಲ್ಲೇ ಹೆಬ್ಬುಲಿ ಕಟ್ಟಂತ ಏನಾರು ಕಂಡ್ರೆ ಒಂದು ಟಕ್ ಅಂತ ಶೇರ್ ಮಾಡೋದು, ಅದು ಮಾಡೋದು. ಸುಮ್ಮನೆ ಸ್ಯಾಡ್ ಸ್ಟೋರೀಸ್ ಹಾಕೋ ಬದಲು ಇದನ್ನ ಹಾಕಿದ್ರೆ ನಮಗೊಂದು ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಹಾಗಾಗಿ ಕಂಡ್ರೆ ಎಲ್ಲರೂ ಶೇರ್ ಮಾಡಿರಿ. ಆಮೇಲೆ ಹೆಬ್ಬುಲಿ ಕಟ್ ಸಾಂಗ್ಸು ಅಂತ ಏನಾರ ಹೊಡೆದ್ರೆ ನಿಮ್ಗೆ ಹೆಬ್ಬುಲಿ ಕಟ್ಟದ ಎಲ್ಲ ಡೀಟೇಲ್ಸ್ ಯೂಟ್ಯೂಬ್ ಒಳಗೆ ಸಿಗುತ್ತೆ.
#ಹೆಬ್ಬುಲಿ ಕಟ್ ಅಂತ ಹೊಡೀರಿ.
ಮರಿಬೇಡ್ರಿ, ಮೇ 23ಕ್ಕೆ ಹೆಬ್ಬುಲಿ ಕಟ್ ರಿಲೀಸ್. ಎಷ್ಟನೇ ತಾರೀಕು ಹೇಳ್ರಿ?
ಮೇ 23.
ಮೇ 23ನೇ ತಾರೀಕಿಗೆ ಎಲ್ಲರೂ ಥಿಯೇಟ್ರ್ ಬರ್ರಿ. ಗದನ್ಯಾಗ ಥಿಯೇಟ್ರ್ ಫಿಕ್ಸ್ ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಸೋಷಿಯಲ್ ಮೀಡಿಯಾದೊಳಗೆ ಸಾರಾ ಫಿಲ್ಮ್ಸ್ ಅಂತೇಳಿ ಒಂದು ಇನ್ಸ್ಟಾ ಐಡಿ ಐತಿ, ಅಲ್ಲಿ ಹೋದ್ರೆ ನಿಮ್ಗೆ ಎಲ್ಲ ಸಿಗ್ತೈತಿ.
ಪ್ರೊಡಕ್ಷನ್.
ಅಷ್ಟು ಫೋನ್ ಫೋನ್ ಮಾಡಿ ನಾವೆಲ್ಲಿ ನೋಡ್ಬೇಕು ಅನ್ನೋ ವಿಚಾರದಾಗ ಇದೀರಿ. ಆದ್ರೆ ನಮ್ಮ ಸಂಬಂಧ ನೋಡ್ರಿ. Thank you, thank you so much. ಒಂದು 50 ಮಂದಿ ಇದ್ರು ಒಂದು 5,000 ಮಂದಿ ಇದ್ದಾಗ ಯಾಕೆ ಹೇಳಿದ್ನಲ್ಲ, ಅಂದ್ರೆ ಶೇರ್ ಮಾಡ್ತಾ ಹೋಗ್ತಿರೋ ಒಬ್ರೊಬ್ರು ಚೈನ್ ಲಿಂಕ್ ಥರ ಹೋಗುತ್ತಾ. Thank you, thank you so much.
ಅಲ್ಲ, First of all ನೋಡಿ, ಇಷ್ಟ ಆದರೆ ಶೇರ್ ಮಾಡಿ, ಇಷ್ಟ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಇಷ್ಟ ಆದರೆ ಶೇರ್ ಮಾಡಿ. Thank you.
ಬಂದಿದ್ರಪ್ಪ, ಇದು ಸಿನಿಮಾ ರಿಲೀಸ್ ಆದಮೇಲೆ ನಮ್ಮ ಇದಕ್ಕೆ ಬಂದಿದ್ರು ಅಂತ ನೀವು ಪಕ್ಕಾ ಮಾತಾಡ್ಕೊತೀರಿ ಥಿಯೇಟ್ರಿಗೆ ಹೋಗಿ ನೋಡಿದ್ಮೇಲೆ. Thank you, thank you so much. ಒಂದ್ಸರಿ ಮೇ 23ಕ್ಕೆ ಹೆಬ್ಬುಲಿ ಕಟ್ ರಿಲೀಸ್ ಅಂತ ಎಲ್ಲರೂ ಸೇರಿ ಹೇಳ್ಬಿಟ್ರೆ, ಇಲ್ಲ ಆಲ್ the best Hebbuli cut ಅಂತ ಹೇಳಿದ್ರೆ.
ಅದೇ ಇನ್ನೊಂದು ನಾನು ಹೇಳೋದೇನಂದ್ರೆ, ನಮ್ಮ ಸಿನಿಮಾ ನೋಡಿದ್ರೆ ಒಂದು ಪುಸ್ತಕ ಓದೋದು ಹೇಗೆ, ನಾವು ಒಂದು ನಮ್ಮದು ಸಿನಿಮಾ ನೋಡಿ ಪುಸ್ತಕ ಓದಿದ ಫೀಲ್ ಬರುತ್ತಾ. ಡೆಫಿನೆಟ್ಲಿ ಆಗಿ ನಾನು ನಿರ್ದೇಶಕನಾಗಿ ಇದನ್ನು ನಿಮಗೆ ಭರವಸೆ ಕೊಡ್ತೀನಿ. Thank you.
ಒಂದ್ಸರಿ ಜೋರಾಗಿ ಎಲ್ಲರೂ ಆಲ್ the best Hebbuli cut ಅಂತ ಹೇಳಿದ್ರೆ ಖುಷಿ ಆಗುತ್ತೆ. ರೆಡಿನಾ?
ಹೋಗಿ ಹೋಗಿ, ನೀವು ಯೂನಿಫಾರ್ಮಲ್ಲಿ ಇರೋರೆಲ್ಲ ಹೋಗ್ಬಿಡಿ. ಇಲ್ಲ ಇಲ್ಲ, ನಾನು ಕ್ಯಾಮ್ರಾ ಮಾಡ್ತೀನಿ.
ರೆಡಿನಾ? Ready, 3, 2, 1, go. Thank you, thank you ಎಲ್ರಿಗೂ, thank you.
Sir.